ಮೋರ್ಯ.
ಗಣೇಶ್ ಗಣೇಶ್.
ಮೋರ್ಯ.
ಗಣೇಶ್ ಗಣೇಶ್. ಗಣೇಶ್ ಗಣೇಶ್. ಗಣೇಶ್ ಗಣೇಶ್.
ವಿಡಿಯೋ ಹಿಡಿ, ಇದು ಹಿಡಿ, ನಾಕಿಗೆ ಡ್ರೆಸ್ ಹಾಕ್ತೇನೆ.
ಈ ಕಡೆ ತಗೊಂಬ, ಈ ಕಡೆ.
ಅಯ್ಯ ಬಾ, ಅಯ್ಯ ಡ್ರೆಸ್ ಇಲ್ಲ, ಸರಿ ಅಪ್ಪ, ಈ ಕಡೆ ಬಾ. ಅಯ್ಯ ಶಂಭ ಬಾ, ಶಂಭ ಬಾ.
ಈ ಕಡೆ ಬಾ. ಅಂಕಾಯ ಫೋನ್ ಕೊಡು.
ಹಿಡಿ ಹಿಡಿ ಪಟ್ಟಣ.
ಈ ಕಡೆ ತಗೊಂಬರ.
ಯಾಯಿ ಬಾ ಇಲ್ಲಿ.
ಈ ಕಡೆ ಬಾ, ಯಾರು ಬರಬೇಡ, ಈ ಕಡೆ ಬಾ.
ಅಲ್ಲಿ ನಿಲ್ಲಿಸ್ಬೇಕು ಗಣಪನ ಯಾವಾಗಿದ್ರು ಕೂಡ. ಹಿಂದೆ ಸರಿ ಬೇಡ, ಬರ್ರಿ. ಬರ್ರಿ. ಹ್ಞೂ, ಬರ ಅಲ್ಲಿ ಹೋಗು.
ಏ ಹಂಗ ಉಡ್ಡ ಅಡ್ಡಡಿ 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 ಅಡ್ಡಡಿ.
ಚರಿಗೆ, ಚರಿಗೆ ತೊಗೊಂಬ ಅಪ್ಪ, ಬೆಳ್ಳಿ ಚರಿಗೆ, ಚರಿಗೆ ಕೈಯಾಗ ಹಿಡ್ಕೊಂಬಲ್ಲ ಅಪ್ಪಾಜಿ, ಹಂಗ್ಯಾಕ್ ಮಾಡ್ತಿ?
ಹಿಡ್ಕೋತೀನಿ, ಅಡ್ಡ ಇರ್ತೀವ ಬರಮ್ಮ ನೋಡಿ. ಆಫ್ ಮಾಡ್ಲಿ ಅದನ್ನ. ಫೋಟೋ ತೆಗಿ.
ಸ್ನೇಹ, ಕುಂಕುಮ ಹಚ್ಕೊಂಬ. ಎಷ್ಟು ತನಕ ಹೇಳಾಕಿರಿ?
ಗಣೇಶ್ ಗಣೇಶ್.
ಮೋರ್ಯ.
ಗಣಪತಿ ಬಪ್ಪ.
ಮೋರಯ್ಯ.
ಪುಂಡಿ ಪಲ್ಲೆ.
ಸೋರಯ್ಯ.
ಗಣೇಶ್ ಗಣೇಶ್.
ಮೋರಯ್ಯ. ಹಿಡ್ಕೊ.
ಇಟ್ಟು ಅಂದ್ರೆ ಇಲ್ಲೇ. ವರ್ಷದ ತನಕ.
ಹಚ್ಚದ ಮೊದಲು ಹೊರಗೆ ಪೂರ ತಕೋ.
ಬರಂಗಿಲ್ಲ ಅಂದ್ರೆ ಅದು ಅಲ್ಲಿ ಮ್ಯಾಲೆ ಕೊಂಡ್ರಂಗಿಲ್ಲ, ಹಿಂಗೆ ಹಾಕಿ ಕೊಂಡ್ರಸ್ತಾರೆ. ಚಂದ ಅಲ್ಮ? ಆ ಮಕ್ಕ ಕೊಡಮ್ಮ.
ಸ್ವಲ್ಪ ಏನು ನೀರು ಹಚ್ಚಿದಿ?
ಗಣಪನ ಬರೋಬ್ಬರಿ ಕೂತ್ ಒಳಗ.
ಅದ ಅದನ್ನ ನೋಡೇ ಮಾಡಿ ಮತ್ತೆ ತೋರಿಸ್ತಾರ.
ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆ ವರ್ಷದ ಗಣಪ ಕುಂತ ನಮ್ಮ ಮನ್ಯಾಗ. ತಡ್ರಿ, ತೋರಿಸ್ತೀನಿ. ಇಲ್ಲ ಅದಾನ ಚೋಟ ಚೋಟ ನಮ್ಮ ಚೋಟ ಗಣಪ. ಎಲ್ಲ ಅವನಿಗೆ ವ್ಯವಸ್ಥೆ ಮಾಡಿ ಇವತ್ತೇನೋ ಮಾಡತ್ತಾರಮ್ಮ. ತಡ್ರಿ ಅಮ್ಮ. ವಾವ್, ಏನೋ ಮಾಡತ್ತೀರಿ?
ನಮಸ್ಕಾರ, ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈ ಲಾಗ್ ಯಾಕಂದ್ರೆ ನಮ್ಮ ಸ್ನೇಹ ಪ್ರೆಗ್ನೆಂಟ್ ಅಂಥೇಳಿ ಇನ್ಸ್ಟಾಗ್ರಾಮ್ನಾಗ ಹೇಳಿದ್ವಿ. ಯೂಟ್ಯೂಬ್ ಫಾಲೋವರ್ಸ್ಗಾತು, ಅಭಿಮಾನಿ ಮಕ್ಕಳಿಗಾತು, ನಾಡಿನ ಜನತೆಗಾತು. ಮೂರನೇದು ನಮ್ಮ ಸ್ನೇಹಮ್ಮ ಪ್ರೆಗ್ನೆಂಟ್ ಅದಾಳು. ಮೂರನೇ ಪ್ರೆಗ್ನೆಂಟ್ ಹಾಕಿದೊಂದು ಆಸೆ ಇತ್ತು ಪ್ಲೇನ್ಯಾಗ ಹೋಗೋದು, ಅದನ್ನೂ ತೀರಿಸ್ಕೊಂಡ್ಲ. ಈಗ ಎದ್ದೇಳಾನ ನೋಡ್ರಿ, ಬಿಸಿ ರೊಟ್ಟಿ ಮಾಡೀನಿ. ಹಾಂ, ಮತ್ತು ಬಾಯ್ಲಿ ತೋರಿಸ್ತೀನಿ. ಹಾಗಲಕಾಯಿ ಮಾಡೀನಿ. ಹಾಂ, ಆಮೇಲೆ ಇದು ಖಾರದ ಚಟ್ನಿ ಅರ್ದೀನಿ. ಏನ್ರಿ? ಇದು ಎಲ್ಲ ಬಸ್ ಹೆಣ್ಮಕ್ಳ ಬಯಕೆ ಇರ್ತೈತಿ ನೋಡ್ರಿ. ಇದು ಬೆಂಡೆಕಾಯಿ ಗ್ರೇವಿ ಮಾಡೀನಿ. ನಾ ಸ್ನೇಹಮ್ಮಗೆ ಏನನ್ನಿ ನೋಡ್ರಿ, ಇಲ್ಲಿ ಕಡಲೆ ನೆನೆಸಿಟ್ಟಿನಿ.
ಬೆಳಗ್ಗೆ ಕಡ್ಲೆ
ಒಂದಿಸ್ ಕಡ್ಲೆ ತಿನ್ನುವ ಅಂತ ಹೇಳೀನಿ. ಶೇಂಗಾ ಕುದಿಸಿಟ್ಟಿನಿ. ಇಲ್ಲಿ ನೋಡ್ರಿ, ಇದು ಶೇಂಗಾ ತಿನ್ನುವ ಒಂದು ನಾಲ್ಕು. ಆಮೇಲೆ ಗೊಂಜಾಳ ತಿನ್ನಿ ತಂದ ಸುಲಿದಿಟ್ಟಿನಿ. ಯವ್ವ, ಇದನ್ನು ಬೇಕಾರ ನಿನಗೆ ಒಂದಿಟ್ಟು ಹಸಿ ಖಾರ ಹಾಕಿ ಫ್ರೈ ಮಾಡ್ಕೊ, ಇಲ್ಲ ಅಂದ್ರೆ ನಿನಗೆ ಇಷ್ಟ ಆದ್ರೆ ಉಪ್ಪು ಹಚ್ಕೊಂಡು ತಿನ್ನು ಅಂತೇಳಿ. ಈ ವಿಷಯ ಎಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಎಲ್ಲ ಪ್ರತಿಯೊಂದು ಗರ್ಭಿಣಿ ಹೆಣ್ಮಕ್ಳಿಗೆ ಹೇಳ್ತೀನಿ, ಇದು ಅಂಗಡ್ಯಾಗಿನ ತರ್ಸೋದಾಗಲಿ, ಅಕ್ಕಿಗಾದ್ರೂ ಹೇಳಿ ನೀವು, ನೀ ಅಂಗಡಿಯಿಂದ ಮಾತ್ರ ತಿನ್ಬೇಡವಾ, ತಿನ್ನ, ಎಷ್ಟ ಅಷ್ಟ ತಿನ್ನ, ಸುಮ್ಮ ಬಾಯಿ ಚಟಕ. ಇನ್ನಿಂಥ ಬಿಸಿ ರೊಟ್ಟಿ ಪಲ್ಯ ತುಪ್ಪ ಹಾಕೊಂಡು ತಿಂದ್ರೆ ಹೆಣ್ಮಕ್ಳಿಗೆ ನೋಡ್ರಿ. ಇದನ್ನ ಅಮ್ಮ ಆಕಿಗೆ ದೃಷ್ಟಿ ಆಕತಿ ಅಂದರು ಅನ್ರಿ ಕರೆ, ನಾ ಎಲ್ಲ ಆಕಿ ಹೆಚ್ಚಿ ಕೊಡಬೇಕು, ತಿನ್ನಿಸ್ಬೇಕಂತೇಳಿ ಇಲ್ಲೇ ಕರ್ಕೊಂಡಿನಿ. ಆಕಿಗೆ ಹೇಳಿನ, ದೊಡ್ಡ ಇವ್ರ ಅಕ್ಕಗೂ ಹೇಳೀನಿ, ನೋಡುವ ನನಗೆ 50 ಆತು ವಯಸ್ಸು ನೋಡಿ, ನನ್ನ ಸೊಸೆ ಸಂಬಂಧ 1 ಕಿಲೋ ಬೆಣ್ಣೆ ತಂದಿಟ್ಟಿನಿ. ನಾ ಮಾತ್ರ ತುಪ್ಪ ತಿನ್ನಂಗಿಲ್ಲ, ಯಾಕಂದ್ರೆ ನಮ್ಗೆ ಹಡದಾಗೂ ತುಪ್ಪಿಲ್ಲ, ವಯಸ್ಸಿದ್ದಾಗೂ ತುಪ್ಪಿಲ್ಲ, ಈಗ ಮುದುಕರಾಗಿಂದ ಏನು ತಿನ್ನೋದು? ಎಲ್ಲ ಹಂಗಾಮ ಹೋಗಿಂದ ನಿಂಗಮ್ಮ ಏನು ಮಾಡೋದು ನೋಡ್ರಿ.
ನಿಂಗ
ಇದು ಅಮ್ಮ ಆಕಿ ಸ್ನೇಹಮ್ಗೆ ದೃಷ್ಟಿ ಆಕೈತಿ ಅಂತ ಅನ್ನೋರು ಅನ್ರಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಬಸರಿ ಒಳಗೆ ಎಷ್ಟು ಚಂದ ನೋಡ್ಕೊತೀವಿ ನೋಡ್ರಿ. ನನಗೆ ಇವ್ರು ಬೆಂಗ್ಳೂರಿಗೆ ಹೋಗ್ಕಿನ ನಾನು, ಪಾಪ ಅವ್ರ ದುಡಿಮೆ ಅವ್ರ ಕೆಲಸ, ಹಾಂ, ಅಲ್ಲೇ ಆದ್ರೂ ನಾವು ಎದ್ದೇಳೋಣ ರೊಟ್ಟಿ ಪಲ್ಯ ಎಲ್ಲ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಡ್ರೈವರ್ಗಳಿಗೆ ಬುತ್ತಿ ಮಾಡಬೇಕು. ಆಮೇಲೆ ದೊಡ್ಡ ಮಗುಗೂ ರೊಟ್ಟಿ ಅಂದ್ರೆ ಇಷ್ಟ, ಸಣ್ಣ ಮಗುಗೂ ರೊಟ್ಟಿ ಅಂದ್ರೆ ಇಷ್ಟ, ಅಲ್ಲಿ ರೊಟ್ಟಿ ಬೇಕು. ನಮ್ಮ ಸಿರು ಕೇಳಿಸ್ತೈತಿಲ್ಲವ?
ಹಾಂ ರೀ, ಇಲ್ಲಿ ಎಲ್ಲ ಐತಿ.
ನಮ್ಮ ಸಿರುಗ ನಮ್ಗೆ ಇಷ್ಟು ತಿನ್ನಲಿ ಸಾಕ್ರಿ. ಎಲ್ಲ ಗರ್ಭಿಣಿಯರಿಗೂ ಬಾಯಾಗ ನೀರು ಬಂದ್ರೆ ಬರಲಿ, ಅಮ್ಮ ನಮ್ಗೆ ಯಾರು ಮಾಡಿಕೊಡೋರಿಲ್ಲ ಅಂತೇಳಿ ಅನ್ಬೇಡ್ರಿ. ನಾನೇ ತಿಂದಿಲ್ಲ ಇದನ್ನು ಇಂಥದ್ದು, ಯಾಕಂದ್ರೆ ನನ್ನ ತವ್ರ ಮನೆ ಅಂಥದ್ದಿತ್ತು. ನನ್ನ ತವ್ರ ಮನೆ ದಿಕ್ಕೆಡಿಗಳು ನನಗೆ ಒಂದು ದಿವ್ಸನೂ ಯಾರೂ ನನಗೆ ಕರೆದು ಊಟಕ್ಕೆ ಹಾಕಿಲ್ಲ. ಯಾರ ಮನ್ಯಾಗಾದ್ರೂ ಮುಸ್ರೆ ತೊಳೆದು ತಿನ್ನೋದು ಬರೋದು, ಮುಸ್ರೆ ತೊಳೆದು ತಿನ್ನೋದು ಬರೋದು. ಒಂದಿನ ನನ್ನ ಬಾಗಿನ ಗೊತ್ತಿಲ್ಲ, ಒಂದಿನ ನನ್ನ ಉಡಿಯಕ್ಕಿ ಗೊತ್ತಿಲ್ಲ. ಅದಕ್ಕೆ ನನ್ನ ಸ್ವಸ್ಥರಿಗೆ ಇನ್ನು ಅಭಿಮಾನಿ ಮಕ್ಕಳಿಗೆ ಯಾರು ಬೇಕಾದ್ರೂ ನನ್ನ ಮನೆಗೆ ಬರ್ರಿ, ನನಗೆ ಎಂಥದ್ದು ಆಕೈತೆ ಅಂತ ಸೀರೆ ಬಾಗ್ನ ಕೊಟ್ಟು ಕಳ್ಸೋ ಟೈಮ್ ಶಕ್ತಿ ಕೊಟ್ಟಾಳ. ಅದಕ್ಕೆ ಇದನ್ನ ಸ್ನೇಹಮಿಗೆಲ್ಲ ತಿನ್ನಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೊಂದು ಹೇಳ್ತೀನಿ ಬರ್ರಿ.
ಏನು?
ಎಡ ಎಡ ಮಾತನ್ನ ಹೇಳ್ತೀನಿ. ಗಣಪ ನೋಡ್ರಿ ಇಷ್ಟು ಸತ್ತುಳ ಅದಾನ. ಹೋದ ವರ್ಷ ಅವ್ನು ಕಳಿಸ್ಬೇಕಾರ ಎಲ್ಲರಿಗೂ ಕಣ್ಣೀರು ಬಂದಂಗೆ ಮುಂದೆ ಏನಪ್ಪ ಇದ ನನ್ನ ಮಗನ ನೋಡಿಯಪ್ಪ ಆಕಾರ ನೋಡ್ರಿ. ನನ್ನ ಮಗ ಅಷ್ಟೆಲ್ಲ ಬೆಡ್ಶೀಟ್ ತೊಳಿತೈತಿ, ಡ್ಯೂಟಿನೂ ಮಾಡ್ತಾನು, ಕೆಲಸನೂ ಮಾಡ್ತಾನು. ನನ್ನ ಮಕ್ಳಂತ ಮಕ್ಳ ಎಲ್ಲರಿಗೂ ಹುಟ್ಲಿ. ಆ ಮಗ ಅಲ್ಲಿ ದುಡ್ದ ನಮ್ಮ ವ್ಯವಹಾರಗಳು ನೋಡ್ಕೋತಾನು, ಈ ಮಗ ಮನ್ಯಾಗಿಂದೆಲ್ಲ ಮಾಡ್ಕೊಂಡು ವ್ಯವಹಾರಗಳು ನೋಡ್ಕೋತಾನು, ನಾವು ನೋಡ್ತೀವಿ, ಅಪ್ಪಾಜಿನೂ ಮಾಡ್ತಾರು.
ಸೇಮ್ ಸೇಮ್ ಪಪ್ಪಿ ಸೇಮ್.
ಎಲ್ಲರಿಗೂ ಹಿಂಗೆ ಅನುಕೂಲ ಆಗಲಿ, ಶ್ರಮದಿಂದ ದುಡಿನು. ನಿನ್ನೆ ಆದ್ರೂ ಹೇಳೀನಿ, ಆರಾಮಿದ್ದಟ್ಟ ಊಟ ಅನ್ಭೋಗ್ಸುನು.
ಬಾಗ್ಲಾಕ.
ನನ್ನ ಸೊಸಿ ರೊಟ್ಟಿ ಆರ್ತಾವು. ಗಣಪತಿದು ಹೇಳಾಕತ್ತೀನಿ, ನೀನು ಹ್ಯಾಂಗೆ ಕಳ್ಸುನಪ್ಪ ಅಂತೇಳಿ. ನಾವು ನಿಜವಾಗ್ಲೂ ನಮಗೆ ಆತ್ಮದಿಂದ ಕಣ್ಣೀರು ಬಂತಾವ. ಇರು ಮುಖ ಚಂದಾಗ ತಿನ್ನೋದು ಉಣ್ಣೋದು ಬಿಟ್ಟು ಹೋಗಿ ಅವ್ನು ಹೊಳ್ಯಾಗ ಹ್ಯಾಂಗೆ ಹೋಗಿದ್ದು ಅಂತಿದ್ನಿ.
ಹ್ಞೂ.
ಅದಕ್ಕೆ ನಮ್ಮ ಮನ್ಯಾಗ ಒಂದು ವರ್ಷ ಕುಂತಾನು, ಒಂದು ವರ್ಷ ತನಕ.
ನಾ ಇದ್ದಾಗ ಒಂದು ವರ್ಷ ಕೂತಿದ್ದಾರೆ, ಈಗ ಮತ್ತೆ ಮೂರನೇದಕ್ಕೆ ಒಂದು ವರ್ಷ.
ಹಾಂ, ಒಂದು ವರ್ಷ ಕುಂತಾನು. ಒಂದು ವರ್ಷ ತನಕ ಅವಂಗ ಈಗ ರೊಟ್ಟಿ ತಿನ್ನಿಸ್ಬೇಕನ್ನಿ, ಆದ್ರೆ ಅವಂಗ ಪುಂಡಿ ಪಲ್ಯ ಇಷ್ಟ.
ಹ್ಞೂ.
ಪುಂಡಿ ಪಲ್ಯ ಮಾಡಿಲ್ಲ, ಅದಕ್ಕೆ ನಾಳೆ ಬಿಸಿ ರೊಟ್ಟಿ ಮಾಡಿ ಪುಂಡಿ ಪಲ್ಯ ರೊಟ್ಟಿ ಕೊಡ್ತೀನಿ. ಎಲ್ಲರೂ ತಿನ್ನಿರಿ. ಇಲ್ಲಾಗ ನೋಡುವವ್ರಿಗೆ ಎಲ್ಲರಿಗೂ ಇದೇನಿದು ದೊಣ್ಣೆ ಮೆಣ್ಸಿನ್ಕಾಯಿ ಅಲ್ಲ, ಬೆಂಡೆಕಾಯಿ ಹಾಗಲಕಾಯಿ ಚಟ್ನಿ ತಿನ್ಕೊಳ್ಳಿ ತಿನ್ಕೊಳ್ಳಿ.
ಯಾಲ್ ಹಾಗಲ್ಕ. ಹ್ಞೂ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಬಾಯ್ ಬಾಯ್, ಆರ್ತತ್ ಬಾಯ್ ಬಾ.
ಹಾಂ.
ನಾವು ಆ್ಯಕ್ಚುಲಿ ಹೆಸರು ನನ್ನ ಹೆಂಡತಿ ಅದು, ಬಸರು ನನ್ನದು. ಯಾಕಂದ್ರೆ ಆಕೆ ಹೆಸರೇ ನಾವು ರೊಟ್ಟಿ ತುಪ್ಪ ಎಲ್ಲ ತಿಂದ್ಬಿಡ್ತೀವಿ. ತಾಯಿಯವ್ರ ಆಕಾರ ನೋಡ್ರಿ ಹಂಗಾಗೈತಿ.
ನೋಡ್ರಿ, ಅದಕ್ಕೆ ಮಕ್ಕಳಿಗೆ ಈ ಕಡೆ ಎಲ್ಲ ನಮ್ಮ ಮಾವ, ನಮ್ಮ ಮಾಮ ಅಂದ್ರೆ ಉದಯ ಸಾವ್ಕಾರ ಸೋಮನಟ್ಟಿ ಅವ್ರ ಹೆಸರು ಹೇಳ್ಬೇಕಾದ್ರೂ ನಾವು ಒಂದು ಗೌರವದಿಂದ ಹೇಳ್ಬೇಕು. ಯಾಕೆ ಅಷ್ಟು ನೀಟಿದ್ರು ಅವ್ರ. ಅವ್ರಿಗೆ ರತ್ನ ಬಂದ ರೊಟ್ಟಿ ಮಾಡಿಕೊಡಾಕಿ, ನಮ್ಮ ಅಕ್ಕ ಎಲ್ಲ ಹಿಂಗೆ ಕಾಯಿಪಲ್ಯ ಮಾಡಾಕಿ. ಅವ್ರ ಮನ್ಯಾಗ ಬರೀ ರೊಟ್ಟಿ ನಾಷ್ಟ ಬಿಟ್ರೆ ಯಾವುದೂ ಇಷ್ಟಪಡೋದಿಲ್ಲ. ಈ ನನ್ನ ಮಗ ಏನಂತಾನ, ಇವ ನನಗೂ ದೊಡ್ಡಪ್ಪನ ಗತ್ಲೆ ಯಾರೊಬ್ರು ರೊಟ್ಟಿ ಮಾಡೋ ರತ್ನೋಗ ಹೇಳಪ್ಪ, ಯಾರ ಯಾಕೆ ಬಿಸಿ ರೊಟ್ಟಿ ಮಾಡಿಕೊಡ್ತಾರ ಅನ್ನಿ. ಅದಕ್ಕೆ ಈ ವಿಷಯ ಎಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ರೊಟ್ಟಿ ಎಷ್ಟು ಇಷ್ಟಪಡ್ತೀವಿ ಅಷ್ಟು ನಮ್ಮ ಆರೋಗ್ಯ ಚಲೋ ಇರ್ತೈತಿ. ಗ್ಯಾಸ್ ಬರೋದಿಲ್ಲ, ಎದೆ ಉರಿಯಂಗಿಲ್ಲ, ಡವಿ ಬರಂಗಿಲ್ಲ. ನಮ್ಮ ಊರಿನ ಜೋಳ ಇಂಥ ಉಬ್ಬಿದ ರೊಟ್ಟಿ.
ನಿನ್ನ ಆಕಾರ ಹಂಗಾಗೈತಿ ಅವ್ವ.
ಅಡುಗೆ ಮಾಡಾಕತ್ತೀನಿ ಮಗನ, ನಿಂದ ಹಾಕ ನೋಡಿ ಪೂಜೆ ಮಾಡಾಕತ್ತೀನಿ.
ಮಸ್ತ. ಸೂಪರ್. ಲಾಗ್ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಬಿಸಿ ಬಿಸಿ ರೊಟ್ಟಿ ಅದಾವು.
ಹಾಂ, ಮಾಡ್ರಿ, ವಿಚಾರ ಮಾಡ್ರಿ.
ಹ್ಞೂ, ನಾನು ಕೇಳ್ಕೊಂತಾರ್ರಿ. ಬಿಸಿ ಬಿಸಿ ರೊಟ್ಟಿ ಅದಾವ್ರಿ, ಅವಾಗ ಬೆವ್ರು ಇಳ್ಯಾಕತ್ತೈತಿ. ಹೆಂಡ್ತಿಗೆ ಯಾರು ಕುಂದ್ರಸ್ಯಾನು ನೋಡ್ರಿ. ಜಗಳ ಮಾಡಕ್ಕೆ ಒಂದು ವಿಷಯ ಸಾಕು.
ನಾನು ಕುಣ್ಸಿಲ್ರಿ, ತಾವ ಕುಣ್ಸ್ಯಾರ್ರಿ.
ಎಲ್ಲ ನನ್ನ ಅಕ್ಕಿ ಸಿರು ಹಡ್ದಾಗ ಆದ್ರೂ ಚೊಚ್ಚಲ ಅಕ್ಕಿದೊಂದು ಹೆರಿಗೆ ಆಗೈತ್ರಿ, ಮಗು ತೀರ್ಕೊಂಡೈತಿ. ಆವಾಗ ಲಾಗು ಇದ್ದಿದ್ದಿಲ್ಲ, ಇನ್ಸ್ಟಾಗ್ರಾಮು ಇದ್ದಿದ್ದಿಲ್ಲ, ಟಿಕ್ ಟಾಕ್ ಮಾಡೋಷ್ಟು ನಮ್ಗೆ ತಾಳ್ಮೆ ಇರಲಿಲ್ಲ. ಯಾಕೆ ಮನೆಗಳೆಲ್ಲ ರೆಡಿ ಆಗೋ ತನಕ ನಾವು ಬಾಡಿಗೆ ಮನ್ಯಾಗ ಇದ್ದೀವಿ. ಹಿಂಸೆ ಭಾಳ ಹಿಂಸೆ ಇತ್ತು ಅಕ್ಕಿಗಾದ್ರೂ ರೀ. ಅಕ್ಕಿ ಹೊಟ್ಟೆಲಿದ್ದಾಗ ಈಗ ಈಕಿ ನೋಡೇನಂತ ನಾ ಎಲ್ಲ ಚಾನ್ಸ್ ತಿಂದೀನಿ, ನೀ ಮಾಡ್ಕೊ ಅನ್ಲ. ಅದಕ್ಕೆ ಲಘು ಬಾರವ ನೀನು ಒಂದು ತಿನ್ನಿ. ನಮ್ಮ ವಿನಾಯಕ್ ಅಂಥೇಳಿ ನಮ್ಮ ದೊಡ್ಡ ಮಾವನ ಮಗ ಅದಾನ, ಅಲ್ಲಿ ಮ್ಯಾಗ ಮನೆ ಐತಿ, ಅವರು ಸೋಮನಟ್ಯಾರನ. ನಮ್ಮ ಅಕ್ಕನ ಹೆಸ್ರೇನು?
ವಿನಾಯಕನ ಹೆಂಡತಿ ಹೆಸ್ರೇನು? ಚೈತ್ರ. ನನ್ನ ಸೊಸಿ ನನ್ನ ಮಗಗೆ ಒಂದು ಐದಾರು ಡಬ್ಬಿ ಕಟ್ತಾಳ್ರಿ. ನೋಡಿಲ್ಲ, ನಾ ಬರೀ ಹೇಳೋದು ಅಟ್ಟ ಕೇಳೀನಿ. ಮೊದಲ ರೊಟ್ಟಿ, ಹಿಂದಿಂದ ಚಟ್ನಿ, ಹಿಂದಿಂದ ಪಲ್ಯ. ಅವ ನನ್ನ ಮಗ ಜಯ ಅದಾನ್ರಿ ಇದಕ್ಕೆ ರಾಮದುರ್ಗ, ಅವಂಗೂ ರೊಟ್ಟಿ ರೂಢ ಐತಿ. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಈಕಿನೂ ರೊಟ್ಟಿ ತಿನ್ನಾಕೆಲ್ಲ, ಇವ್ರ ಬಾವನೂ ರೊಟ್ಟಿ ತಿನ್ನವಲ್ಲ. ಅದಕ್ಕೆ ಈಗ ನೋಡ್ರಿ, ರೊಟ್ಟಿ, ಹಾಗಲಕಾಯಿ ಮತ್ತು ಬೆಂಡೆಕಾಯಿ ತಿನ್ನಂಥೇಳಿ ಬಡಗಿ ತೊಗೊಂಡು.
ಲಾಗಿಗಾಗಿ ವೇಟ್ ಮಾಡುತ್ತಿರುವ ರೊಟ್ಟಿಯ ಮನುಷ್ಯ ನಾನು. ಡ್ಯಾವ್, ಇದೊಂದು ಝೂಮ್ ಮಾಡಿ. ಲಾಗಿಗೋಸ್ಕರ ರೊಟ್ಟಿ ಇಲ್ಲದೆ ಕಾಯುತ್ತಿರುವೆ ನಾನು. ಆ ಪಾಡಿ ಸಾಕು. ಭಾಳ ಇಂಪಾರ್ಟೆಂಟ್ ಆಕತಿ ಬೇ. ಅಲ್ಲ, ನೀನು ನನ್ನ ಹೆಂಡತಿಗರೆ ಚಂದ ಪ್ರೀತಿಲೇ ಕೊಟ್ಟೆ, ತಾಯಿಗೆ ಯಾಕೆ ಹಿಂಗೆ ಬೈದು ಬೈದು ಕೊಡತ್ತಿ? ತಪ್ಪಲ್ಲ ಅದು?
ನೋಡ್ರಿ, ನಮ್ಮ ತಾಯಿಗೆ ಹೇಳ್ತೀನಿ, ಅದನ್ನ ಹೇಳಿದ್ರೆ ಒಂದಿಟ್ಟು ಉದ್ದಲಾಗೈತಿ. ಆಕಿನೂ ಇಲ್ಲೇ ಅದಾಳ, ಆಕಿ ಮುಂದೆ ಹೋಗಿ ಕೇಳ್ರಿ ನೀವು. ನಮ್ಮವ್ವ ಇನ್ನೂ ಗಟ್ಟಿನ ಇದ್ಲ, 50 ಬೇಡ, 55, 60 ವರ್ಷ ನಡೀತಿದ್ವನ. ಯವ್ವ, ನಿನಗೆ ಬಿಸಿ ರೊಟ್ಟಿ ಅಂದ್ರೆ ಇಷ್ಟ ಬೇ, ಪಲ್ಯ ಅಂದ್ರೆ ಇಷ್ಟ ಯವ್ವ, ನಾ ಬಂದು ನಿನಗೆ ಮಾಡಿಕೊಡ್ತೀನಂತ ಬಂದ್ರೆ ನಮ್ಮ ತಾಯಿ ಏನು ಹೇಳ್ಯಾಳ, ಹಿಂಗೆ ಕೈ ಹಿಡಲ್ ನಂದು. ನೀ ಏನ ಪಗಾರ ಆಸೆಗೆ ಮಾಡ್ತೀವೋ, ಬಂಗಾರ ಆಸೆಗೆ ಮಾಡ್ತೀವೋ, ಆಸ್ತಿ ಆಸೆಗೆ ಮಾಡ್ತೀವೋ ಅಂದ್ಲ. ಅನ್ನ ನನಗೆ ಅವತ್ತು ಇಷ್ಟು ದಿಗಲು ಬಡಿತ. ಕರೆ ಹೇಳಿದಂದ್ರೆ ನಾವು ಅನ್ನ ಮುಟ್ಟಿ ಹೇಳ್ತೀವಿ, ನಮ್ಮ ಆಸ್ತಿ ಮ್ಯಾಗು ನಾವು ಯಾವತ್ತೂ ಹಂಗೆ ಅನ್ಯಾಯ ಮಾಡಿಲ್ಲ, ನಮ್ಮ ತಾಯಿ ಮ್ಯಾಗೂ ಮಾಡಿಲ್ಲ. ನಮ್ಮ ಅಪ್ಪನ ಪಗಾರ ತೊಗೋತೀವಿ ಅಂದಮೇಲೆ ನಮ್ಮ ತಾಯಿನ ಚಂದಾಗಿ ನೋಡ್ಕೋಬೇಕಂತೇಳಿ ನಾವು ಪಗಾರ ಆಸೆಕ್ಕೂ ಮಾಡಂಗಿಲ್ಲ. ಯಾಕೆ? ಅವು ಸಿಗಂಗಿಲ್ಲ. ನಾನು ನೋಡ್ಕೊಂಡ್ರೆ ನಾಳೆ ನನ್ನ ಮಕ್ಳು ತಾವು ನನ್ನ ನೋಡ್ಕೊತಾರೆ, ಇದೊಂದು ಮಾದರಿ ಆಗಲಿ ಅಂಥೇಳಿ. ನಾವು ಇಷ್ಟು ಮಂದಿ ಇದ್ರೂ ಯಾರು ನೋಡ್ಲಾರ್ದಕ್ಕೆ, ಯಾರೂ ಪಗಾರ ತೊಗೊಳಾರ್ದಕ್ಕೆ, ಆಕಿನ ನೋಡ್ಲಾರ್ದಕ್ಕೆ ನಾವು ತಂದು ಇಟ್ಕೊಂಡಿವಿ. ಬಿಸಿ ರೊಟ್ಟಿ, ಹಾಗಲಕಾಯಿ ನಮ್ಮ ತಿನ್ಲಂದಿನಿ. ಇದನ್ನ ಹ್ಯಾಂಗೆ ತಿಂತಾಳ ಲಾಗ್ ಮಾಡಿ ಹೇಳ್ತೀನಿ. ಪಲ್ಯ ಈ ಕಡೆ ಸರಿಸ್ತಾಳ್ರಿ, ಡೊಣ್ ಮೆಣ್ಸಿನ್ಕಾಯಿ ಈ ಕಡೆ ಸರಿಸ್ತಾಳೆ. ಅರ್ಧ ರೊಟ್ಟಿ ತಿಂದು ಏನಂತಾಳು? ಒಲ್ಲೆ ಅವ್ವ ಅಂತಾಳೆ. ನಮ್ಗೆ ಈಗ ಅಂತಲ್ಲ, ವಯಸ್ಸಿದ್ದಾಗೂ ನಮ್ಮ ಅವ್ವ ತಿಂದಿಲ್ಲ. ತಿಂದೇನವ ಹೇಳಲ್ ಬೇಕಾ?
ತಿಂತಾಳ ಈಗ, ಈಗ ತಿಂತಾಳ.
ಹಾಂ, ಎರಡು ರೊಟ್ಟಿ ಒಂದು ಎಂದೂ ತಿಂದಿಲ್ಲ. ವಯಸ್ಸಿದ್ದಾಗ ನಮ್ಮ ಅವ್ವ ಬರ್ತಾ ಅಂತ ತಾಟ್ ಮಾಡಿ ಇಡ್ತಿದ್ವಿ.
ಅದಕ್ಕೆ ನಮ್ಮಮ್ಮ ಹಾರೋರ್ ಹಾಕ್ಯದ ನೋಡಿ, ಹೆಂಗದ ನೋಡು, ಬಿಳಿ ಕೆಂಪು ಜಿರ್ಲಾಗ್ಯ.
ಇದನ್ನ ತಿಂದು ಇಲ್ಲ ಲಾಗ್ನಾಗ ಎಲ್ಲ ತೋರಿಸ್ಬಿಡ್ತೀನಿ. ಹಿಂಗೆ ತಿಂದಾಳ ನೋಡ್ರಿ ನಮ್ಮವ್ವ, ನೀವೇ ಹೇಳ್ರಿ ಅಂತ ಹೇಳ್ತೀನಿ. ಬಿಸಿ ರೊಟ್ಟಿ ತಿನ್ನು. ಇಲ್ಲ, ಆತ ಲಾಸ್ಟ್ನೇ ರೊಟ್ಟಿ. ನೋಡ್ರಿ, ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ತಾಯಿ ವಯಸ್ಸಿದ್ದಾಗ ನಮ್ಮ ಆಕಿ ತವ್ರ ಮನೆಯವ್ರು ಭಾಳ ಒಳ್ಳೆಯವ್ರು. ಇದೊಂದು ಮಾತು ಹೇಳ್ತೀನಿ ಮನ್ಸಿಗೆ ಎಲ್ಲರಿಗೂ ಹೋಗಂಗೆ. ಯಾಕಂದ್ರೆ ಈಗಿನ ಕಾಲದಾಗ ಹೆಣ್ಮಕ್ಳ ಆಸ್ತಿ ಇತ್ತಂದ್ರೆ ಎಷ್ಟೋ ಮಂದಿ ಆಸೆ ಮಾಡ್ತಾರೋ, ಹೋಗಿ ತರುಣಂತಾರು, ಮಾರ್ಕೊಳ್ಳಂತಾರು. ನಮ್ಮ ಮಾವಗಳು ಒಂದೂ ಆಸೆ ಮಾಡಿದ್ದಿಲ್ಲ. ಅದಕ್ಕೆ ನಮ್ಮ ಮಾವಗೆ ಮದುವೆಯಾಗ, ನಮ್ಮ ಮಗನ ಮದುವೆಯಾಗ ಒಂದು ಚೀಲ ಜೋಳ ಒಗದ್ನ್ಯಾ. ಇಲ್ಲ ಮಾಮ, ನೀವು ಮಾಡಿದ ಉಪಕಾರ ಭಾಳ ಆಯ್ತು ನಮ್ಗೆ. ನನ್ನ ತವ್ರ ಮನೆ ಮ್ಯಾಗ ಯಾವಾಗೂ ನೀವು ಅನ್ಯಾಯ ಮಾಡಿಲ್ಲ ಅಂಥೇಳಿ ನಮ್ಮ ಶ್ರೀನಿವಾಸನ ಮದುವೆಯಾಗ ಒಂದು ಚೀಲ ಜೋಳ ಅವ ಕೇಳಲಿಲ್ಲ ಅಂದರೂ ನಾನೇ ಒಗದ್ನಿ. ನಾ ಕಾರ್ ಇತ್ತಂದ್ರೆ ನಾ ಆಗ ಹೋಗಿ ಒಗದು ಬರ್ತಿದ್ನಿ. ಆಗೆಲ್ಲ ಮಕ್ಳ ಕಾರ್ಗಳದು ಬೆಂಗಳೂರಾಗಿದ್ದು. ಒಂದಿಟ್ಟ ಕುಂತ ಹೇಳ್ತೀನಿ, ಬೇರೆ ಬೇರೆ.
ಅವಾಗಾದ್ರೂ ನಾವು ಇಷ್ಟು ಬುದ್ಧಿನ ಇತ್ತು ನಮಗೆ, ಭಾಳ ತಿಳುವಳಿಕೆ ಇತ್ತು. ನಮ್ಮ ಅಣ್ಣ ಇದ್ದ, ತಮ್ಮ ಇದ್ದ, ನಮ್ಮ ವಿನಿ ಇದ್ಲು. ನಮ್ಗೆ ಅವಾಗಾದ್ರೂ ನಮಗೆ ಎಲ್ಲನೂ ನಮಗೆ ಈಗ ಹೆಂಗೆ ಅದೀವಿ ಹಿಂಗೆ ನೀಟ್ನೆಸ್ ಇತ್ತು. ಆದ್ರೆ ನಮ್ಮ ತಾಯಿ ಒಟ್ಟು ನಮ್ಮನ್ನು ನಂಬ್ತಿದ್ದಿಲ್ಲ. ಈಗ ಏನಂತಾಳು, ಯವ್ವ ಗುಳ್ಗೆ ತಗೋಬೇ, ಯವ್ವ ಔಷಧ ತಗೋ ಅಂದ್ರೆ ನಿಮ್ಮ ಅಪ್ಪನ ಪಗಾರ ಹೋಕ್ಕೈತಿ ಅಂತ ಕಾಳಜಿ ಮಾಡ್ತೇವೆ ಅಂತಾಳೆ. ಹೇಳ್ರಿ ನೀವು, ಹಿಂಗೆ ನಾನು ಎಷ್ಟು ಬೇಜಾರಾಕೈತಿ. ಮೊದಲು ಕೆಟ್ಟ ತಾಯಿ ಇರಂಗಿಲ್ಲ ಅಂತೀರಿ, ಪ್ರೀತಿ ತಾಯಿ ಇರಂಗಿಲ್ಲ ಅಂತೀರಿ. ಅಮ್ಮ ಉಣ್ಣಾಕತ್ತಾಳ ಬೇಕಾರೆ ಲಾಗಿಗೆ ಅಮ್ಮಗ ದೂರಿಲ್ಲ, ಊಟ ಮಾಡಿಂದ ನಿಮ್ಗೆ ಕೇಳಿಸ್ತೀನಿ. ಹತ್ತು ಹೋಗಿ ತೋರಿಸಪ್ಪ, ಕಾಣಂಗಿಲ್ಲ, ಚೀಲ ಕಾಣಕತ್ತೈತಿ. ನಮಗೆ ಒಂದಿನಾನು ನಮ್ಮ ಪ್ರೀತಿಲಿ ಇಟ್ಕೊಂಡಿಲ್ಲ. ನಮ್ಗೆ ಒಂದಿನ ಈ ಬಾಗಣ ಸೀರೆ ಎಂದೂ ನಮಗೆ ಗೊತ್ತಿಲ್ಲ. ನಮ್ಮ ತಾಯಿ ಏನು ಮಾಡ್ತಾಳೆ, ಹೊಲ ಮನೆ ಐತೆ ಅಂತಲೂ ನಮ್ಗೆ ತೋರಿಸಿಲ್ಲ. ನಮ್ಗೆ ಇಂಥ ಗಂಡುಗಳಿಗೆ ನಮ್ಮ ತಂಗಿದೂ ಮೂರು ಮಕ್ಕಳ ಮೇಲೆ.
ಈಗೂ ನಿಮ್ಮ ತವ್ರ ಮನೆದು ಏನು ಸಿಕ್ಕಿಲ್ಲ.
ಆ ತವ್ರ ಮನೆ ಅಂದ್ರೆ ನಾನು ಈಗ ಈಗ ತವ್ರ ಮನೇದು ಏನೇ ಮಾಡಿದ್ರು ನಾ ತವ್ರ ಮನೆ ಪುಣ್ಯನ ಅಂತೀನಿ. ಯಾಕೆ ತವ್ರ ಮನೆ ಪುಣ್ಯ ಅಂತೀನಿ? ಮಾಳ್ಗೆ ಮ್ಯಾಗಿನ ಕಸ ತೆಗ್ದದ್ದು ಮೊದಲು ಮಾಡಿ ಪಗಾರ ನನಗೆ ಕೊಟ್ಟಾತಿ ಆ ಮನೆ ಮಂದಿ. ಯಾಕಂದ್ರೆ ನಾ ಇರೋದು ನೆಳ್ಳಾಗಲಿ, ನಾವು ಮಾಡೋದಾಗಲಿ, ಏನೇ ನಾವು ಮಾಡಿದ್ರು ಎಲ್ಲರೂ ಅಂತಾರೆ, ಹೋಗವ ನಮ್ಮ ಊರಾಗದಿದೆಯಲ್ಲ ನಮ್ದು ಅಂತಾರೆ. ಹಂಗಂತೇಳಿ ನನ್ನ ಮಕ್ಳು ದುಡಿತಾವು, ನಾ ದುಡಿತಾವು, ನಮ್ದಂತ ನಾ ಯಾವತ್ತೂ ಅನ್ನಂಗಿಲ್ಲ. ಯಾಕೆ ಅನ್ನಂಗಿಲ್ಲ ಅಂದ್ರೆ ನಮ್ಗೆ ಎಲ್ಲಿ ಸುಖ ಸಿಗ್ತತಿ? ನಮ್ಗೆ ಸಿಕ್ಕಿದ್ದ ಚಂದ್ರಿಗ್ಯಾಗ ಸುಖ. ಇವ್ರಿಗೆ ಅಂತೀನಿ, ಅಪ್ಪ ಬೆಂಗ್ಳೂರಾಗ ಇಷ್ಟೆಲ್ಲ ದುಡಿದ್ರು ನನಗೆ ಭಾಳ ತ್ರಾಸ ಆಗ್ತೈತಿ, ಹೋಗಿ ನಡ್ರಿ ಚಂದ್ರಿಗಿಗೆ ಅನ್ನಕ್ಕೆ. ಐಗ್ಳ್ಯಾಗ ಹೋಗಿ ಹೋಗಾಗ ರೊಕ್ಕ ತೊಗೊಂಡು ಹೋಗಿದ್ವಿ, ಎಲ್ಲ ಮಾಡಿದ್ವಿ. ಅಲ್ಲಿ ಮಂದಿ ಕಾಡೋದು, ನಮ್ಮ ರಿಲೇಷನ್ನ ಎಲ್ಲ ಥರ ಒಂಥರ ಇದು ಮಾಡೋದು ನೋಡಿ ಏನಂತೀನಿ, ಅಪ್ಪ ಬ್ಯಾಡಪ್ಪ, ನಮ್ಮ ಚಂದ್ರಿಗ್ಯಾಗ ನಮ್ಮನ್ನ ಯಾರು ನಮಗೆ ಸಹಾಯ ಮಾಡ್ಲಿಕ್ಕೆ ಕಟ್ಟೋತ್, ನಮ್ಮ ಸವಾಸಕ್ಕೆ ಯಾರು ಬರಂಗಿಲ್ಲ. ನಮ್ಗೆ ಯಾರು ನಮ್ಗೆ ಒಳ್ಳೇದು ಮಾಡ್ಲಿಕ್ಕೆ ಕಟ್ಟ ಹೊತ್ತು ನಮ್ಗೆ ಕೆಟ್ಟದ್ದಂತೂ ಯಾರು ಮಾಡಂಗಿಲ್ಲ. ಯಾಕೆ ನಾವು ಈ ಊರ ಹೆಣ್ಮಕ್ಳು, ಈ ಊರ ಹೆಣ್ಮಕ್ಳ ಮ್ಯಾಗ ಎಲ್ಲರೂ ಪ್ರೀತಿ ಅದಾರ. ಎಲ್ಲ ಇಷ್ಟು ಮಂದಿ ಮಾವುಗಳು ಅದಾರ ಕರೆ, ಒಂದೇ ದಿನ ನಮ್ಮನ್ನು ಕರೆದು ಒಂದು ಮಾತು ಬೇಯಂಗಿಲ್ಲ, ಒಂದು ಮಾತು ಅನ್ನಂಗಿಲ್ಲ. ಎಲ್ಲರೂ ಸಮುದ್ರದಂಗೆ ಅದಾರ. ಅಂಥವ್ರ ಜೊತೆ ನಾವು ನೆಳ್ಳಿಗೆ ಹಂಚ್ಕೊಂಡು ಅವ್ರ ಹೆಸ್ರನ್ನ ಕೆಡಿಸ್ಲಾರ್ದಂಗೆ ನಾವು ಬಾಳೆ ಮಾಡ್ಕೊಂಡು ಹೋಕ್ಕಿವಿ. ಪ್ರತಿಯೊಂದು ತಾಯಿ ತಂದೆ ಹೇಳ್ತೀನಿ, ತಾಯಿ ಮನ್ಯಾಗ ಎಲ್ಲರಿಗೂ ಅಷ್ಟೇ ಇರ್ಬೇಕು. ಆದಷ್ಟು ನಿಮ್ಮ ಮಕ್ಕಳಿಗೆ ನೀವು ಈಗ ನೋಡಿ, ನಮ್ಮ ಸ್ನೇಹಮಗಾದ್ರೂ ತವ್ರ ಮನೆ ಸುಖ ಇಲ್ಲ, ಸಿರುಗಾದರೂ ತವ್ರ ಮನೆ ಸುಖ ಇಲ್ಲ.
ನಮಗೆ ತವ್ರ ಮನೆ ಸುಖ ಆಯ್ತು ಬಾ.
ಹಾಂ.
ನಮಗೆ ತವ್ರ ಮನೆ ಸುಖ.
ನನ್ನ ಮಕ್ಳು ಸಾಯುತ್ತ ಕಾಲ ನಾ ಸತ್ರು ಸುಧಾ ಇವ್ರು ಏಳೂರಾಗ ನಾ ಎಲ್ಲ ಮಾಡ್ಕೊಂಡ್ರು ಹಂಗೆ ಒಂದು ಆಳು ಮನುಷ್ಯ ಕಳಿಸ್ತೀನಿ, ಆಳು ಮನುಷ್ಯನ ರೂಪ್ನ್ಯಾಗ ನಾ ಬಂದು ಮಾಡ್ತೀನಿ. ಯಾಕಂದ್ರೆ
ಆ ಪಾಂಡುರಂಗ ಪಿಕ್ಚರ್ದಾಗ ವಿಠಲ್ ಬರ್ತಾನಲ್ಲ ಹಂಗ.
ಹಾಂ, ಮತ್ತು ಇನ್ನೊಂದು ಎಲ್ಲ ಮಂದಿ ದುಡಿಸ್ಕೊತಾರೆ ಇವ್ರು, ನೀವ ಪುಣ್ಯವಂತರ. ಮತ್ತು ಎಲ್ಲ ಈಗ ನೋಡ್ರಿ, ಎಲ್ಲರೂ ಹೇಳ್ತಾರೆ ದೇವ್ರು ಹೊತ್ತಾರೆ. ಮೊನ್ನೆ ನಾ ಸಂತೆ ತರಕ್ಕೆ ಹೋಗಿದ್ನಿ, ಅಮ್ಮ ಬರೀ ಇದನ್ನ ಹೇಳ್ತಾಳಂತ ತಿಳ್ಕೊಬೇಡ್ರಿ ನೀವು, ಇದೆಲ್ಲ ಮಾದರಿ ಆಗಬೇಕು ಎಲ್ಲರಿಗೂ, ಇದೊಂದು ಎಲ್ಲರಿಗೂ ಒಂದು ಸಂದೇಶ ಹೋಗ್ಬೇಕು. ಯಾಕಂದ್ರೆ ನನಗೆ ದೇವ್ರು ಹೊತ್ತಾರ ಒಂದು ಐದಾರು ಮಂದಿ ಬಂದ್ರೆ, ಯಮ್ಮ ಬರೀ ಮನೆ ಬಾಳೆದ ಮಾಡ್ಕೊತ ಕುಂದಿರ್ತೀವೋ ಏನು ಜಗತ್ತು ಒಂದು ಹೊರಗೆ ಬೀಳ್ತೀವೋ ಅಂದರು. ಇಲ್ಪ, ಇನ್ನೊಂದು ಸ್ವಲ್ಪ ದಿವಸ ಈಕೆ ಒಂದು ಮೂರು ಹಡ್ದು ಆಪ್ರೇಷನ್ ಮಾಡ್ಕೊಂತ ತನ್ನ ಕಾಲು ಮ್ಯಾಗ ತಾನು ನಿಂದಿರಲಿ, ಆಕಿ ಒಂದು ಎರಡು ಹಳದ ಆಪ್ರೇಷನ್ ಮಾಡ್ಕೊಂತ ತನ್ನ ಕಾಲು ಮ್ಯಾಗ ತಾನು ನಿಂದಿರಲಿ. ಎಲ್ಲ ಬಾಳೆ ಕಲಿಬೇಕಾದ್ರೆ ಈಗ ಕಲಿಯಾಕತ್ರ ಅವ್ರು. ಈಗ ಈಗ ಪೂರ್ತಿ ಪ್ರಿಪೇರ್ ಆದ್ರೆ, 10 ವರ್ಷ ಆಗಿಂದ ಆಕಿ ಪ್ರಿಪೇರ್ ಆದ್ರೆ, 6 ವರ್ಷ ಆಗಿಂದ ಈಕಿ ಪ್ರಿಪೇರ್ ಆದ್ಲ. ನೋಡಿರಿ, ನೀವೆಲ್ಲ ಮಕ್ಕಳನ್ನ ಬಿಡ್ತಿರಲ್ಲ ಮಕ್ಳು.
ಹ್ಞೂ, ರಾಮದುರ್ಗದ ದವಾಖಾನೆ ಕಾಲ್ ಬತ್ತ.
ಹೋಗಿ ಹೋಗಿ ಬಂದೈತೆ, ಬಂದ್ವಿ.
ಹ್ಞೂ, ದವಾಖಾನೆ ಫೋನ್ ಬಂತು. ಮತ್ತೆ ಲಾಗಿಗೆ ಸಿಗಾನ. ಹಾಂ.
ಈಗ ಆಕಿನ ಆಸ್ಪತ್ರೆ ಕರ್ಕೊಂಡು ಹೊಂಟಾರೋ. ನನ್ನ ಸೊಸಿ ಆರಾಮ್ ಚಂದಾಗ ಹಡೀಲಿ. ಯಾಕಂದ್ರೆ ಆಕಿ ಭಾಳ ದಿನ ತಗೊಳ್ಳೋದಿಲ್ಲ. ಹಿಂಗಾಗಿ ಅಮ್ಮಗೆ ಬೇಡ್ಕೊತೀನಿ, ಎಲ್ಲ ಸರಳತೆಯಿಂದ ಆಗಲಿ ಎಲ್ಲ. ಇನ್ನೊಂದಿಟ್ಟ ಇದೊಂದ ಒಂದ ನಿಮಿಷ ತಾಯಂದ್ರಿಗೆ ಬಗ್ಗೆ ಹೇಳ್ತೀನಿ. ನಿಮ್ಮ ಮಕ್ಕಳನ್ನ ಬಡತನದಾಗ ನೋಡ್ರಿ, ನಮ್ಮ ದನೂರು ಸಿಕ್ಕವು ನಾವು ಅವು ಇದ್ಲ ಮೂಕಮ್ಮ ಅಂತೇಳಿ ಇದೊಂದು ಇಷ್ಟ ಹೇಳ್ಬಿಡ್ತೀನಿ ಅಮ್ಮ. ಯಾಕ್ರಿ ಯಾವ ತಾಯಿ ಕಡಿ ಒಡದ 12 ರೂಪಾಯಿಗೆ ಒಂದು ಬುಟ್ಟಿ ಕಡಿ ಒಡದ ಮಗಳನ್ನ ಹೊರಗೆ ಬಿಡಲಿಲ್ಲ ಆಕಿ. ಈಗ ಆಕಿ ಮಕ್ಕಳನ್ನ ಇಬ್ಬರು ಒಬ್ಬೇಕಂತ್ರ ಇಷ್ಟು ಚಂದ ಸಂಸಾರ ಮಾಡ್ತಾಳೆ ಆಕಿ. ಯಾವ್ರಿಗೆ ಕೊಟ್ಟಾರೋ ಗೊತ್ತಿಲ್ಲ, ಅಂದ್ರೆ ನೋಡೀನಿ. ಹಂಗೆ ಮೊಮ್ಮಕ್ಕಳು ದೊಡ್ಡವಾಗಿ ಮೆಟ್ಟಿಗೆ ಹತ್ತುತನ ನಮ್ಮ ಮುಖಮ್ಮ ಆಕಿದ ಆಶೀರ್ವಾದ ಇತ್ತು. ಯಾರಿಗೆ ಗೊತ್ತ, ಮಗಳನ್ನ ಅಲ್ಲೇ ಇಟ್ಕೊಂಡ್ಲ. ಹಂಗೆ ಸೀಕಮ್ಮಾರ ತಾಯಿಗತ್ಲೆ 12 ರೂಪಾಯ್ಗೆ ಒಂದು ಬುಟ್ಟಿ ಕಡಿ ಹೊಡೋದು ಮಗಳಿಗೆ ಊಟಕ್ಕೆ ಹಾಕ್ಯಾಳು. ಎಲ್ಲ ತಾಯಂದ್ರಿಗೆ ಹೇಳ್ತೀನಿ, ಸುಖ ಐತಿ. ಎಲ್ಲರೂ ಮಕ್ಕಳು ಚಂದ ನೋಡ್ಕೊರಿ.
ನನ್ನ ಹೆಂಡ್ತಿ ಬಂದ್ಲವ.
ಯಾರ್ಯಾರು ತಾಯಂದ್ರ ಬಿಟ್ಟಿರ್ ನೋಡ, ಅವ್ರು ಮಾತ್ರ ನೀವು ಸಾಯಿ ನೀವು ವಯಸ್ಸಾಗಿಂದ ನಮ್ಮ ಅವ್ವನ್ಗತ್ಲೆ ಅನ್ಸ್ಕೊಂಡ್ ತಿನ್ನೋದಾಕೈತಿ.
ಬಾಯಮ್ಮ.